ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಬಿಟಿಎಂ ಕ್ಷೇತ್ರದ ಕೋರಮಂಗಲದಲ್ಲಿ ಆರ್ಥೋಪೆಡಿಕ್ ದಿನವನ್ನ ಸುಬೋಧ್ ಶೆಟ್ಟಿ ಮತ್ತು ತಂಡದಿಂದ ವಾಕಥಾನ್, ಸೈಕಲಿಂಗ್ ಮತ್ತು ಯೋಗ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಈ ಕಾರ್ಯಕ್ರಮಕ್ಕೆ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಚಾಲನೆ ನೀಡಿ ಜನರಿಗೆ ಅರಿವು ಮೂಡಿಸುವ ಕೆಲಸ ಮಾಡಿದ್ದೀರಾ, ನಿಮ್ಮ ಸೇವೆ ಹೀಗೆ ನಿರಂತರವಾಗಿರಲಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಮಾಜಿ ಕಾರ್ಪೊರೇಟರ್ ಚಂದ್ರಪ್ಪ ಹಾಗೂ ಹಲವಾರು ಗಣ್ಯರಿಗೆ ಗೌರವ ಸನ್ಮಾನ ಮಾಡಿದರು. ಇನ್ನು ಈ ಕಾರ್ಯಕ್ರಮ ಆಯೋಜಿಸಿದ ಸುಬೋಧ್ ಶೆಟ್ಟಿ ಹಾಗೂ ತಂಡದವರು ಮಾತನಾಡಿ, ಮುಂದಿನ ದಿನದಲ್ಲಿ ನಮ್ಮ ಸಮಾಜ ಸೇವೆ ಹಾಗೂ ಜನರಿಗೆ ಅರಿವು ಮೂಡಿಸುವ ಕೆಲಸ ನಿರಂತರವಾಗಿರುತ್ತದೆ ಎಂದು ಹೇಳಿದರು. Doctor Ajit Sinde, Doctor Anoop Agarwal, Doctor Mallikarjuna Swamy, Doctor Poonacha, Doctor Ishan, Doctor Sabuvarki ಹೀಗೆ ಹಲವಾರು ಡಾಕ್ಟರ್ಸ್ಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು.
ಇಂಡಿಯನ್ ಪ್ರೆಸಿಡೆಂಟ್ ಅವರು, ಓಕೆ, ಡಾಕ್ಟರ್ ಅಜಿತ್ ಅವರು, ಮತ್ತು ನಮ್ಮ ಸ್ಟೇಟ್ ಪ್ರೆಸಿಡೆಂಟು, ಮತ್ತು ಇನ್ನೂ ಅನೇಕ ನಮ್ಮ ಹಳೆಯ ಸ್ಪೋರ್ಟ್ಸ್ ಮೆನ್ಸ್ ಎಲ್ಲ ಬಂದಿದ್ದಾರೆ. ಮತ್ತು ಆರ್ಥೋಪೆಡಿಕ್ ಸಂಬಂಧಪಟ್ಟಾಗೆ ಬೇಕಾದಷ್ಟು ಜನ ಡಾಕ್ಟರ್ಸು ಕೂಡ ಇಲ್ಲಿ ಬಂದಿದ್ದೀರಾ. ನಮ್ಮ ಚಂದ್ರಪ್ಪ ಅವರು ಮಾತಾಡಿದ್ರೆ ಚೆನ್ನಾಗಿತ್ತು. ನಿಮ್ಮದು ರೆಗ್ಯುಲರ್ ಪ್ರೋಗ್ರಾಮ್ಸ್ ಇರುತ್ತೆ, ಮತ್ತು ಎಲ್ಡರ್ಲಿ ಪರ್ಸನ್ಗೆ ಒಂದು ವೀಕ್ಲಿ ಒನ್ಸು ಪ್ರಿಯಾರಿಟಿ ಕೊಡ್ತೀರಾ ಅಲ್ವಾ? ಏಜ್ ಆಗ್ತಾ ಇದ್ದ ಎಲ್ಡರ್ಲಿ ಪರ್ಸನ್ಸ್ಗೆ ಅಂತಲ್ಲ, ಎಲ್ಲರೂ ಜನರಲ್ಲಾಗಿ ಏಜ್ ಆಗ್ತಾ ಆಗ್ತಾ ಬೋನ್ಸ್ ವೀಕ್ ಆಗುತ್ತೆ. ಸಹಜವಾಗಿ ಎಲ್ಡರ್ಲಿ ಪರ್ಸನ್ನು ಭಾಳ ಕೇರ್ ಆಗಿರಬೇಕು ಅಂತ ನೀವು ಕೂಡ ಡಾಕ್ಟರ್ಸು ಕೂಡ ಅಡ್ವೈಸ್ ಮಾಡಿ. ಈಗೆಲ್ಲ ಚೇಂಜ್ ಮಾಡಿದ್ದಾರೆ, ಈಗ ಟೈಲ್ಸ್ ಎಲ್ಲ ಆ್ಯಂಟಿ ಸ್ಕಿಡ್ ಎಲ್ಲ ಬಂದಿದೆ. ಆದರೂ ಕೂಡ ಏಜ್ ಆಗಿರ್ತಕ್ಕಂಥವ್ರು ಕೆಲವರು ವಾಕ್ ಮಾಡ್ತಾ ಮಾಡ್ತಾನೆ ಬಿದ್ದರೂ ಕೂಡ ಬೋನ್ಸ್ ವೀಕ್ ಆಗೋದ್ರಿಂದ ಸಹಜವಾಗಿ ಇದಾಗುತ್ತೆ. ಮತ್ತು ಇವತ್ತು ತಾವೆಲ್ಲ ಕೂಡ ಇಲ್ಲಿ ಸೇರಿದ್ದೀರಾ, ಭಾಳ ಒಳ್ಳೆಯದು ಅಂತ ಹೇಳಿ. ನನಗೂ ಕೂಡ ಮೊನ್ನೆ ಈ ನೀ ಆಪ್ರೇಷನ್ ಆಯಿತು ಲಾಸ್ಟ್ ನವೆಂಬರ್ 20ಲ್ಲಿ ನೀ ಆಪ್ರೇಷನ್ ಕೂಡ. ಅದೇ ಅದೇ ಆಗ್ತಾರೆ ಅಲ್ವಾ, ಒಂದಕ್ಕೊಂದು ರಿಲೇಟೆಡ್ ಹೆಲ್ತ್ಗೆ ಇದಕ್ಕೆಲ್ಲ ಪ್ಲೇ ಗ್ರೌಂಡ್ಸು, ಪಾರ್ಕ್ಸು ಇದೆಲ್ಲ ಹೆಲ್ತ್ಗೆ ರಿಲೇಟ್ ಆಗಿರ್ತಕ್ಕಂಥ ಸ್ಥಳಗಳು ಅಂತೇಳಿ. ಮತ್ತು ಆಲ್ ಇಂಡಿಯಾ ಪ್ರೆಸಿಡೆಂಟ್ ಬಂದಿದ್ದಾರೆ, ಮತ್ತು ಆರ್ಥೋಪಿಡಿಯನ್ಸು ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಮತ್ತು ನಮ್ಮ ರಾಜ್ಯದವರು ಕೂಡ ಆರ್ಥೋಪಿಡಿಯನ್ಸ್ ನೀವು ಡಾಕ್ಟರ್ಸ್ ಎಲ್ಲ ಬಂದಿದ್ದು ಭಾಳ ಸಂತೋಷ ಅಂತೇಳಿ ಎಲ್ರಿಗೂ ಧನ್ಯವಾದಗಳು.
The convener and chairman for CSRC. This is based on the clinics which we are conducting all across country for the elderly.
Yes.
ನಾವು we are from Bangalore Orthopedic Society, and under the aegis of Indian Orthopedic Society Association and the Karnataka Orthopedic Association, ಇವತ್ತು ನಾವು ಇಲ್ಲಿ ಯಾಕೆ ನೆರೆದಿದ್ದೀವಿ ಅಂದರೆ, ಎಲ್ಡರ್ಲಿ ಕೇರ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ. We had a morning program which is with yoga and cyclothon, and after that ನಮ್ಮ ಪ್ರೋಗ್ರಾಮ್ ಅನ್ನು ಶ್ರೀಯುತ ರಾಮಲಿಂಗ ರೆಡ್ಡಿ ಅವರು ಬಂದು ಇನಾಗ್ರೇಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಇಂಡಿಯನ್ ಆರ್ಥೋಪೆಡಿಕ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದ ಡಾಕ್ಟರ್ ಅಜಿತ್ ಶಿಂದೆ ಅವರು, ಡಾಕ್ಟರ್ ಅನೂಪ್ ಅಗರ್ವಾಲ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಜೊತೆ ಇವನ್ ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಅನಿಲ್ ಪಾಟೀಲ್ ಅವರು ಮತ್ತೆ ಶ್ರೀ ಡಾಕ್ಟರ್ ಹರೀಶ್ ಮೂರ್ತಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಈ ಇವೆಂಟ್ ನಲ್ಲಿ ನಮ್ಮ ಎಲ್ಡರ್ಲಿ ಅಂದ್ರೆ ವಯಸ್ಸಾದವರಿಗೆ ಒಂದು ಸೆಲ್ಫ್ ಪ್ರೊಟೆಕ್ಷನ್ ಎಕ್ಸಸೈಸ್ ಬಗ್ಗೆ ಆಗಲಿ ಅಥವಾ ಮೈಂಡ್ ಯಾವ ತರ ಹೆಲ್ದಿ ಇಟ್ಕೋಬೇಕು, ಅದ್ರ ಬಗ್ಗೆ ಮಾಹಿತಿ ಕೊಡುವಂತ ಪ್ರೋಗ್ರಾಮ್ ಇವತ್ತು ನಡೆಸಿ ಕೊಟ್ಟಿದ್ದೀವಿ. ನಾನು ಡಾಕ್ಟರ್ ಸುಬೋಧ್ ಶೆಟ್ಟಿ, ಬ್ಯಾಂಗ್ಳೂರ್ ಆರ್ಥೋಪೆಡಿಕ್ ಸೊಸೈಟಿ ಪರವಾಗಿ ಎಲ್ರಿಗೂ ವಯಸ್ಸಾದ ಮೇಲೆ ಒಂದು ವ್ಯಾಯಾಮ ಅಂತ ಒಂದು ಜನರಲ್ ಆಗಿ ಮಾಡುವಂಥದ್ದು ವೆರಿ ಅಗತ್ಯವಿದೆ. ತುಂಬಾನೇ ಯಾರ ಮೇಲೆ ಡಿಪೆಂಡೆಂಟ್ ಆಗುವಂಥದ್ದು ತಪ್ಪಿಸ್ಬೇಕಾದ್ರೆ not only exercise, mind ಅನ್ನು ಯಾವ ಯಾವ ತರ ಆಕ್ಟಿವ್ ಆಗಿ ಇಟ್ಕೋಬೇಕು ಅಂತ ಅವರು ಮನಸ್ಸಲ್ಲಿ ಇಟ್ಕೋಬೇಕು. ಸುಮ್ಮನೆ ಯಾರು ಇಲ್ಲ ನಮ್ಗೆ, ಯಾರು ನಾವು ನಮ್ಮ ನೋಡ್ಕೊಳ್ಳೋರಿಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಳೋ ಬದಲು ಯಾವುದೋ ಒಂದು ಆಕ್ಟಿವಿಟಿಯಲ್ಲಿ ಪಾಲ್ದಾರ ಆ ಥರ ಅದೊಂದು ಹಾಬಿಯಾಗಿ ತಗೋಬೇಕು. ಅದೇ ಮೈಂಡ್ ಅನ್ನು ಆಕ್ಟಿವ್ ಇಟ್ಟಾಗ ಇವನ್ ನಮ್ಮ ಬೋನ್ ಹೆಲ್ತಿಗೂ ಒಳ್ಳೇದು. ಅದೇ ಅವರ ಹೆಲ್ತ್ ಅನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ನಾನು ಹೇಳಿ.
Of Indian Orthopedic Association, Dr. Ajit Shinde. He is also President of Indian Orthopedic Association, Dr. Anup Agrawal. We both are thankful to the Karnataka Orthopedic Association and Bangalore Orthopedic Society to conducting this wonderful program. And also we thank to all the participants who are actively involved this program and made it a great event. Thank you very much.
I thank our Honorable Transport Minister for Karnataka Government, Ramalingam Reddy sir, and the Karnataka Orthopedic Association and Bangalore Orthopedic Society for starting the National Bone and Joint Day and the program week today.
Today, the first IU Elderly Care Clinic was started here in Bangalore at the Dr. Subodh Shetty Clinic, which was inaugurated by our esteemed, respected Transport Minister Sri Ramalingam Reddy ji. And today we started with first program yoga. Thereafter we had a cyclothon and then walkathon where more than 50 participants from all across the Bangalore participated and started the National Bone and Joint Day Week. I once again thankful to the people of Bangalore and Karnataka for giving this opportunity to Indian Orthopedic Association to head start the program of National Bone and Joint Day.
Previous Karnataka Orthopedic Association President. On behalf of our association and our good friends, this event we started in the morning 7 o'clock, start with the yoga, followed by in St. John's Auditorium, followed by we had in walkathon and cyclethon, followed by we had a public awareness speech by our Honorable Minister Transport and Muzrai, Dr. Ramalinga Reddy, and beloved our President Dr. Ajit Shinde and Dr. Anup Agarwal, along with our BOS President Subodh Shetty and KO President Anil Patil and General Secretary Harish Murthy and our ex-BOS and KO President all are here, like Raju, and geriatric representation by so many people, and Ramesh is our BMRCA director is here. Actually, here all come for the good cause. The sound mind and the sound body has to go together. So maintain the bone health, you should have a regular exercise, regular dieting, regular supplements, and prevent fall to get an fractures, and mental support for the elderly is more important.
It is for both, for the same aspect of health. So this is, we run for health, better health. Doctor takes care of our health. So this combination we have to manage. It is like a triangle. So everyone, health, sports and doctors will sail in one boat.
I am CS Poonacha, Hockey Olympian, and Karnataka Indian Orthopedic Association and Karnataka Orthopedic Association organized the elderly healthcare issue, and really is a good opportunity to have such wonderful thoughts from the organizers for the senior citizens. Really, this is helping for the elderly persons for the awareness of the health, and health and mind is a very important role in the modern India, because of all the peoples are working under pressure only. That is, a mind and body should be equally balanced to the our future health. Thank you so much.
Arjuna awardee, athletics. ಸಾಮಾನ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇರೋದು ಬಹಳ ಖುಷಿ ಆಯಿತು. ಹಾಗೂ ಇದು ಎಲ್ಲ ಆಲ್ ಇಂಡಿಯಾ ವರ್ಸಸ್ ಇದು ನಡೀತಾ ಇರುತ್ತೆ. ಆರ್ಥೋಪೆಡಿಕ್ ಅನ್ನೋದು ಒಂದು ಬಹಳ ಮುಖ್ಯವಾಗಿ ಒಂದು ಓಲ್ಡ್ ಏಜ್ ಒಂದೇ ಅಲ್ಲ, ಈ ಒಂದು ಎಲ್ಲ ಏಜ್ದಲ್ಲೂ ಇದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಸ್ಪೋರ್ಟ್ಸ್ ಮನ್ಗಳಿಗೆ ಮೋಸ್ಟ್ ಆಗಿ ಆರ್ಥೋಪೆಡಿಕ್ ಬಹಳ ಹೆಲ್ಪ್ ಆಗುತ್ತೆ. ಇದರಲ್ಲಿ ಆಕ್ಚುಲಿ ಸ್ಪೋರ್ಟ್ಸ್ ಮೆಡಿಸಿನ್ ಅಂತ ಇರುತ್ತೆ ಅಥವಾ ಫಿಸಿಯಾಲಜಿ. ಫಿಸಿಯಾಲಜಿ ಅಂದ್ರೆ ನಮಗೆ ಆಕ್ಚುಲಿ ಯಾವ ಬಾಡಿ ಇಂಟರ್ನಲ್ ನಮಗೆ ಆರ್ಗನ್ಸಿಗೆ ಹೆಲ್ಪ್ ಆಗಂತ ಒಂದು ಸನ್ನಿವೇಶ. ಅದಕ್ಕೆ ಈಗ ಮೊದಲು ಎಲ್ಲ ನನ್ನ ಫ್ರೆಂಡ್ಸ್ ಹೇಳಿದಾಗೆ ಈಗ ಸ್ಪೋರ್ಟ್ಸ್ ಅನ್ನೋದು very very related with medical. So that this is ನನ್ನ ಈ ಪ್ರೋಗ್ರಾಮ್ ಬಹಳ ಖುಷಿ ಆಯಿತು. ಈ ಪ್ರೋಗ್ರಾಮ್ ಈ ದಿವಸ ಇಂಥ ಒಂದು ಪ್ಲೇಸ್ನಲ್ಲಿ ವಾಕತ್ಲಾನ್ ಜೊತೆಗೆ ಮಾಡಿರೋಂಥದ್ದು. ಮತ್ತು ಇದ್ರ ಜೊತೆಗೆ ನಾನು ಏನು ಹೇಳಬೇಕು ಇಷ್ಟಪಡ್ತೀನಿ ಅಂದರೆ, ಇವತ್ತಿನ ಒಂದು ಬೆಂಗಳೂರಿನ ಒಂದು ಲೈಫ್ ಸ್ಟೈಲಿಗೆ ಇದು ಬಹಳ ಮುಖ್ಯವಾಗಿದೆ.